Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಒಂದು ಸಾಸಿವೆ ಸೋಪು ಮಾಡೋಕ್ಕೆ ಹೊರಟಿದೆ. ಫ್ರೂಟ್ ಸೋಪು ಸಾಸಿವೆ ಎಣ್ಣೆಯಲ್ಲಿ ಬಾಳೆಹಣ್ಣು ಹಾಕಿ ಸೋಪ್ ಮಾಡೋಕ್ಕೆ ಹೊರಟಿದೆ. ಯಾಕಂದರೆ ಈಗೆಲ್ಲ ಚಳಿ ಅಲ್ಲ, ಸಾಸಿವೆ ಎಣ್ಣೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಈ ಚಳಿಗೆ. ಈಗಂತೂ ಎಲ್ಲರೂ ನ್ಯಾಚುರಲ್ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇರ್ತಾರೆ. ಕೆಮಿಕಲ್ ಯೂಸ್ ಮಾಡಬಾರ್ದು ನಾವು, ತಲೆಗಾಗಲಿ ಸ್ಕಿನ್ನಿಗಾಗಲಿ ಸ್ವಲ್ಪ ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಉಪಯೋಗಿಸುವ ಅಂತೇಳಿ ಎಲ್ಲರಿಗೊಂದು ಆಲೋಚನೆ. ಹಾಗೆ ನಂದು ಪ್ರಾಡಕ್ಟ್ ಹೇರ್ ಕೆ ಹೆನ್ನ ಪ್ಲಸ್ ಇಂಡಿಗೋ ಆಗಲಿ, ಶಾಂಪು ಆಗಲಿ, ಆ್ಯಂಟಿ ಹೇರ್ ಫಾಲಲ್ಲಿ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಈಗ ಎಲ್ಲರಿಗೂ. ತುಂಬ ಅಂದರೆ ತುಂಬ ಇಷ್ಟ ಆಗ್ತಾ ಇತ್ತು ಎಲ್ಲರಿಗೂ, ತುಂಬ ಆರ್ಡ್ರ್ ಬರ್ತಾ ಇತ್ತು ನನಗೆ. ಹಾಗೆ ಒಂದು ಸೋಪ್ ಸಹ ಮಾಡಿಬಿಡಿ ಮೇಡಮ್, ಮಾತ್ರ ನಾನು ಅಂಗಡಿಗೆ ಹೋಗೋದೇ ಬೇಡ, ನಾವೆಲ್ಲ ನಿಮ್ಮ ಹತ್ರ ತಗೊಳ್ತೇವೆ ಅಂತ ಎಲ್ಲರೂ ಹೇಳಿದ ಕಾರಣ ನಾನೀಗ ಸೋಪ್ ಆಲ್ರೆಡಿ ನಾನು ಪಾರಿಜಾತ ಕೇಸರಿ ಹಾಕಿ ಸೋಪ್ ಮಾಡಿದೆ, ಸೂಪರ್ ಆಯ್ತು ಫ್ರೆಂಡ್ಸ್ ಅದು. ನಾನೀಗ ಒಂದು ತಿಂಗಳಿಂದ ಅದೇ ಯೂಸ್ ಮಾಡ್ತಾಯಿದ್ದೆ. ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ನಾನು ಎಲ್ಲರಿಗೂ ನಾನು ಬ ಕೊಡೋಕೆ ಸಹ ನನಗೆ ಏನು ತೊಂದರೆ ಇಲ್ಲ ಎಲ್ಲ ಅನಿಸಿತು. ಹಾಗಾಗಿ ಈಗ ಪಾರಿಜಾತ ಸೋಪು ಫಸ್ಟ್ ಮಾಡಿದೆ. ಈಗ ಎಳ್ಳೆಣ್ಣೆ ಸಾಸಿವೆ ಎಣ್ಣೆಯಲ್ಲಿ ಫ್ರೂಟ್ ಸೋಪು ಮಾಡುವ ಹೇಳಿ ಹೊರಟಿದೆ ಫ್ರೆಂಡ್ಸ್. ಈಗ ಚಳಿಗೆ ಫ್ರೂಟ್ ಸೋಪ್ ನಮಗೆ ಹೈ ಕ್ಲಾಸ್ ಆಗುತ್ತೆ, ನ್ಯಾಚುರಲ್ ಆಗಿ ಸಾಸಿವೆ ಎಣ್ಣೆ ಮಾಡಿ ಮಾಡುವ ಹೇಳಿ. ಹಾಗೆ ಅದನ್ನೀಗ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಸಾಸಿವೆ ಹಾಕ್ತಾ ಇದ್ದೆ ಇಲ್ಲಿಗೆ ನೋಡಿ, ನಮ್ಮ ಲಕ್ಷ್ಮಿ ಹಾಕ್ತಾ ಇದ್ದಾಳೆ ಸಾಸಿವೆ. ನೋಡಿ ಸಾಸಿವೆ ಎಣ್ಣೆ ಬರ್ತಾ ಇತ್ತು ನೋಡಿ. ಸಾಸಿವೆ ಎಣ್ಣೆ ನೋಡಿ ಯಾವ ಕಲರ್ ಇತ್ತು ನೋಡಿ, ನಾವು ಅಂಗಡಿಯಲ್ಲಿ ತಗೊಳ್ಳೋ ಕಲರ್ ನೋಡಿ, ಈ ಕಲರ್ ನೋಡಿ ಹೇಗಿತ್ತಂತ ನೋಡಿ. ಹೀಗೆ ಚಳಿಗಾಲದಲ್ಲಿ ಒಳ್ಳೇದಲ್ಲ ಸಾಸಿವೆ ಎಣ್ಣೆ. ಹಾಗೆ ಸಾಸಿವೆ ಸೋಪ್ ಮಾಡಿ ತೋರಿಸ್ತೇನೆ. ಸಾಸಿವೆ ಎಣ್ಣೆ ಇನ್ನೂರ ಇಪ್ಪತ್ತೇಳು ಗ್ರಾಮ್ ತಕೊಂಡೆ, ಡಿಸ್ಟಿಲ್ ವಾಟರ್ ಎಪ್ಪತ್ತೈದು, ಹಾಗೆ ಕ್ಯಾಸ್ಟಿಕ್ ಸೋಡಾ ಮೂವತ್ತ್ಮೂರು ಗ್ರಾಮ್ ತಕೊಂಡೆ. ನೋಡಿ ಫ್ರೆಂಡ್ಸ್, ಫಸ್ಟ್ ಡಿಸ್ಟಿಲ್ ವಾಟರ್ ಹಾಕೊಂಬ, ಕಾಸ್ಟಿಕ್ ಸೋಡಾ ಹಾಕೊಂಬ. ಯಾರೊಬ್ಬರು ಕಾಮೆಂಟ್ ಬರಿತಾ ಇದ್ರು ಕೋಕೋನಟ್ ಸೋಪು ಮಾಡೋದು ಹೇಗೆ ಹೇಳಿ. ಸೇಮ್ ಇದೇ ಪ್ರೊಸೆಸ್, ಸಾಸಿವೆ ಎಣ್ಣೆ ಬದಲಿಗೆ ಕೋಕೋನಟ್ ಆಯಿಲ್ ಅಷ್ಟೇ. ನೋಡಿ ಇದು ಕರಗ್ತಾ ಬರಬೇಕು, ಕ್ಯಾಸ್ಟಿಕ್ ಸೋಡಾ ಕರಗಿ ಬಿಡಬೇಕು ಅದರಲ್ಲಿ. ಕಂಡಾಬಟ್ಟೆ ಹೀಟ್ ಈಗ ಮುಟ್ಟಿಗೆ ಕ ಕೆಲವರೆಲ್ಲ ಗ್ಲೌಸ್ ಎಲ್ಲ ಹಾಕೊಳ್ತಾರೆ. ನಮ್ಮದು ಇದು ಓಪನ್ ಏರಿಯಾ ಅಲ್ಲ, ಘಾಟು ಸಹ ಇರುವುದಿಲ್ಲ, ಹಾಗಾಗಿ ನಾನು ಗ್ಲೌಸು ಮಾಸ್ಕ್ ಅಂತ ಹಾಕೊಳ್ಳಿಲ್ಲ. ಇಲ್ಲದ್ರೆ ಸಣ್ಣ ಸಣ್ಣ ಮನೆಯವರಾದ್ರೆ ಅದೆಲ್ಲ ಹಾಕೊಳ್ಳೇಬೇಕು, ಗ್ಲೌಸು ಮಾಸ್ಕ್ ಎಲ್ಲ ಹಾಕೊಳ್ಳೇಬೇಕು. ನಾವು ಸಾಸಿವೆ ಎಣ್ಣೆ ಹಾಕ್ಬೇಕಾದ್ರೆ ರೂಮ್ ಟೆಂಪ್ರೇಚರ್ಗೆ ಬರಬೇಕು. ಇದು ತುಂಬ ಅಂದರೆ ಕಂಡಾಪಟ್ಟೆ ಬಿಸಿ ಕುದಿ, ಇದು ಮುಟ್ಟಕ್ಕಾಗೋದಿಲ್ಲ ಅಷ್ಟು ಬಿಸಿ ಇತ್ತು. ಚಪ್ಪೆ ಆದಮೇಲೆ ಇದನ್ನು ಇದಕ್ಕೆ ಹಾಕುವ. ರೂಮ್ ಟೆಂಪ್ರೇಚರ್ಗೆ ಬಂದಿದೆ ಇದು. ಈಗ ಸಾಸಿವೆ ಎಣ್ಣೆ ಹಾಕೊಂಬ ಇದಕ್ಕೆ. ನೋಡಿ ಬನಾನಾ ಪೌಡರ್ ಹಾಕೊತಾ ಇದ್ದೆ ಫ್ರೆಂಡ್ಸ್, ಕೇಸರಿ ಹಾಕೊತಾ ಇದ್ದೆ. ಇದೇ ಆ್ಯಂಗಲಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್ ಆಗಿದೆ. ಇದನ್ನೀಗ ಮೌಳಿಗೆ ಹಾಕೊಂಡು ಬಿಡುವ.
ಈಗ ಮುಚ್ಚಿಬಿಡುವ ಫ್ರೆಂಡ್ಸ್. ಒಂದು ದಪ್ಪ ಬೆಡ್ಶೀಟ್ ಹಾಕಿಟ್ಬಿಡುವ, ಇದರ ಮೇಲೆ ಮುಚ್ಚಿಟ್ಕೊಂಡು ಬಿಡುವ. ಇನ್ನು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಸಿವೆ ಸೋಪ್ ರೆಡಿಯಾಗಿದೆ. ತಕೊಂಬ ಇದರಿಂದ. ನೋಡಿ ಫ್ರೆಂಡ್ಸ್, ಇದು ಕೋಕೋನಟ್ ಸೋಪು, ಇದು ಸಾಸಿವೆ ಸೋಪು. ಸಾಸಿವೆ ಸೋಪಿಗೆ ನಾನು ಬನಾನಾ ಪೌಡ್ರ್ ಹಾಕಿದ್ದು ಫ್ರೆಂಡ್ಸ್. ನೋಡಿ, ಸ್ಮೆಲ್ ಸಹ ನಾನೇನು ಫ್ರೇಗ್ರೆನ್ಸ್ ಏನು ಆಯಿಲ್ಸ್ ಏನೂ ಹಾಕಲಿಲ್ಲ, ಆದರೂ ಸಹ ಏನೋ ಒಂಥರ ಖುಷಿ ಆಗ್ತದೆ ಸ್ಮೆಲ್. ಹಾಗೆ ಪಾರಿಜಾತ ಸೋಪ್ ಅಂತೂ ಸೂಪರ್ ಆಯ್ತು ಫ್ರೆಂಡ್ಸ್. ಪಾರಿಜಾತ ಮತ್ತು ಕೇಸರಿ ಹಾಕಿದ ಸೋಪ್ ಸೂಪರ್ ಆಯಿತು, ಅದು ಸೇಲ್ ಆಗಿ ಆಯಿತು. ಮತ್ತು ನಾನು ಸಹ ಯೂಸ್ ಮಾಡ್ತಾ ಇದ್ದೆ, ಅಂತೂ ಹೈ ಕ್ಲಾಸ್ ಇತ್ತು ಫ್ರೆಂಡ್ಸ್. ನನ್ನ ಸ್ಕಿನ್ ಸಹ ಏನು ಅಂಥದ್ದೇನು ಏನೂ ಆಗಲಿಲ್ಲ, ಲಾಯ್ಕ್ ಆಯಿತು ನನಗೆ. ನೋಡಿ, ಇದು ಸಾಸಿವೆ ಸೋಪ್ ಈ ಚಳಿಗಂತೂ ಹೈ ಕ್ಲಾಸ್ ಆಗುತ್ತೆ. ಹಾಗೆ ನಾನು ಸಾಸಿವೆ ಎಣ್ಣೆಯಿಂದ ನಾನು ಮೆಷಿನಲ್ಲಿ ತೆಗೆದು ಪ್ಯೂರ್ ಎಣ್ಣೆಯಲ್ಲಿ ಮಾಡಿದ ಸೋಪು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.